ಹಲೋ ಸ್ನೇಹಿತರೆ, welcome back to Shubha Channel. ಇವತ್ತಿನಿಂದನೇ ನವರಾತ್ರಿ ಶುರು ಆಗ್ತಾ ಇದೆ. ಹಾಗಾಗಿ ನವರಾತ್ರಿಯ ಮೊದಲ ದಿನ ನಾವು ಶೈಲಪುತ್ರಿಯನ್ನು ಪೂಜೆ ಮಾಡ್ಕೊತಾ ಇದ್ರಿ. ಇನ್ನು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತೆ. ಕೈಯಲ್ಲಿ ಗುಲಾಬಿ ಧರಿಸಿರುವ ಈಕೆಯು ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರ್ತಾಳೆ. ಶ್ವೇತ ವಸ್ತ್ರಧಾರಿಣಿಯಾಗಿರುವ ಬ್ರಹ್ಮಚಾರಿಣಿಯು ತನ್ನ ಭಕ್ತರಿಗೆ ಸಂತೋಷ ಮತ್ತು ಜ್ಞಾನವನ್ನು ನೀಡುವಳು. ಬ್ರಹ್ಮಚಾರಿಣಿ ಎಂದರೆ ಇನ್ನು ಮದುವೆಯಾಗದಿರುವ ಯುವತಿ ಎಂದು ಅರ್ಥ. ಸೌಮ್ಯಳು, ಶಾಂತ ಸ್ವಭಾವವನ್ನು ಧರಿಸಿರುವ ಬ್ರಹ್ಮಚಾರಿಣಿಯು ಮನಸ್ಸು ಪ್ರಶಾಂತಗೊಳಿಸಿ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸುವಂಥದ್ದು. ಬ್ರಹ್ಮಚಾರಿಣಿಯ ಮಹತ್ವವನ್ನು ತಿಳಿದುಕೊಳ್ಳೋದಾದರೆ, ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿಯು ಮಂಗಳ ಗ್ರಹದ ಅಧಿಪತಿ. ತನ್ನ ಭಕ್ತರಿಗೆ ಅದೃಷ್ಟವನ್ನು ನೀಡುವಳು ಮತ್ತು ಮಾನಸಿಕ ಕ್ಷೋಭೆಯನ್ನು ಪರಿಹರಿಸಿ ನೆಮ್ಮದಿಯನ್ನು ದಯಪಾಲಿಸುವವಳು. ಬ್ರಹ್ಮಚಾರಿಣಿ ಜನ್ಮ ಕುಂಡಲಿಯಲ್ಲಿ ಮಂಗಳ ಗ್ರಹವು ಕೆಟ್ಟ ಸ್ಥಾನದಲ್ಲಿದ್ದರೆ ಹಾಗೂ ಮಂಗಳ ದೋಷವಿದ್ದರೆ ಬ್ರಹ್ಮಚಾರಿಣಿಯನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ಇನ್ನು ಬ್ರಹ್ಮಚಾರಿಣಿಯ ಪೂಜೆಗೆ ಇಷ್ಟವಾದ ಹೂವು ಅನ್ನೋದಾದರೆ ಮಲ್ಲಿಗೆ ಹೂವು. ಹಾಗಾಗಿ ನವರಾತ್ರಿಯ ಎರಡನೇ ದಿನ ನೀವು ಮಲ್ಲಿಗೆಯಿಂದ ಬ್ರಹ್ಮಚಾರಿಣಿಯನ್ನು ಅಲಂಕರಿಸಿ ಪೂಜಿಸಿ ಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇನ್ನು ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡುವಾಗ 16 ವಿವಿಧ ಆಚರಣೆಗಳನ್ನು ಮಾಡಿ ಆರತಿಯೊಂದಿಗೆ ಪೂಜೆಯನ್ನು ಅಂತ್ಯಗೊಳಿಸಬೇಕಾಗತ್ತೆ. ಮಂತ್ರ ಅಂತ ಬಂದರೆ ಓಂ ದೇವಿ ಬ್ರಹ್ಮಚಾರಿಣೇ ನಮಃ, ಓಂ ದೇವಿ ಬ್ರಹ್ಮಚಾರಿಣೇ ನಮಃ ಅಂತ ನೀವು 108 ಸಾರಿ ನೀವು ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಯಾವ ಪ್ರಸಾದವನ್ನು ಇಡಬೇಕು ಅನ್ನೋದಾದರೆ ಸಕ್ಕರೆ ಮತ್ತು ಪಂಚಾಮೃತವನ್ನು ಅರ್ಪಿಸಬೇಕಾಗತ್ತೆ. ಈ ದಿನ ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸಲಾಗುತ್ತೆ. ಈ ಎರಡೂ ಪ್ರಸಾದ ಆಕೆಗೆ ತುಂಬಾ ಪ್ರಿಯ. ಹಾಗಾಗಿ ಸಕ್ಕರೆ ಮತ್ತು ಪಂಚಾಮೃತವನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ಆಂತರಿಕ ಶಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆ, ಬುದ್ಧಿವಂತಿಕೆ, ಸ್ಪಷ್ಟತೆ, ನಿರ್ಣಯ ಮತ್ತು ಇಚ್ಛಾಶಕ್ತಿಗಳನ್ನು ತರುತ್ತೆ ಎಂದು ನಂಬಲಾಗುತ್ತೆ. ಆಕೆಯ ಆಶೀರ್ವಾದದಿಂದ ಭಕ್ತರ ಜೀವನದಲ್ಲಿ ವಿವಿಧ ಅಡೆತಡೆಗಳನ್ನು ಸುಲಭವಾಗಿ ಜಯಿಸ್ಬೋದು. ದೇವಿಯು ಆಶೀರ್ವಾದವು ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ಸವಾಲುಗಳನ್ನು ಜಯಿಸಲು ಸಹಾಯ ಕೂಡ ಮಾಡುತ್ತೆ. ಬ್ರಹ್ಮಚಾರಿಣಿಯ ಮಹತ್ವವನ್ನು ತಿಳಿದುಕೊಳ್ಳೋದಾದರೆ, ಪೂರ್ವ ಜನ್ಮದಲ್ಲಿ ನಾರದರ ಉಪದೇಶದಿಂದ ಶಿವನನ್ನೇ ಪತಿಯನ್ನಾಗಿ ಪಡೆಯಲು ಘೋರ ತಪಸ್ಸನ್ನು ಮಾಡ್ತಾಳೆ. ಅದರಿಂದಲೇ ಈಕೆಗೆ ಬ್ರಹ್ಮಚಾರಿ ಎಂಬ ಹೆಸರು ಕೂಡ ಬರುತ್ತೆ. ಈ ಹಂತದಲ್ಲಿ ಕೇವಲ ಹಣ್ಣನ್ನು ತಿಂದು ಜೀವನ ನಡೆಸ್ತಿರ್ತಾಳೆ. ಮಳೆ ಬಿಸಿಲು ಎನ್ನದೆ ಅತೀ ಕಷ್ಟದ ದಿನಗಳಲ್ಲಿ ಗೆಲುವನ್ನು ಸಾಧಿಸಿದಳು ಎಂಬುದನ್ನು ಕೂಡ ಕಥೆಯಲ್ಲಿದೆ.
ಕೇವಲ ಪುರಾಣ ಗ್ರಂಥಗಳಲ್ಲಿ ಮರದಿಂದ ಬಿದ್ದಿದ್ದ ಬಿಲ್ವಪತ್ರೆಯ ಎಲೆಗಳನ್ನು ತಿಂದು ಬದುಕಿದ್ದಾಳೆಂದು ಕೂಡ ತಿಳಿದು ಬರುತ್ತೆ. ಇನ್ನು ಒಟ್ಟಾರೆ ಈಕೆಗೆ ಮುಖ್ಯ ಗುರಿ ಭಗವಾನ್ ಶಂಕರನ ಜೊತೆ ವಿವಾಹ ಆಗಲು ರಾತ್ರಿ ಎನ್ನದೆ ಅತಿ ಕಷ್ಟದಿಂದ ಭಗವಾನ್ ಶಂಕರನನ್ನು ಆರಾಧನೆಯನ್ನು ಮಾಡ್ತಾ ಇರ್ತಾಳೆ. ಸಾವಿರಾರು ವರ್ಷಗಳು ಕಳೆದರೂ ತಪಸ್ಸನ್ನು ನಿಲ್ಲಿಸದೆ ಮುಂದುವರಿಸ್ತಾ ಇರ್ತಾಳೆ. ದಿನ ಕಳೆದಂತೆ ಮತ್ತಷ್ಟು ಹಠದಿಂದ ಎಲೆಗಳನ್ನು ತಿನ್ನುವುದನ್ನು ಬಿಟ್ಟು ಬಿಡುತ್ತಾಳೆ. ಕ್ರಮೇಣವಾಗಿ ಸರಿಯಾಗಿ ಆಹಾರವಿಲ್ಲದೆ, ದೇಹಕ್ಕೆ ವಿಶ್ರಾಂತಿ ಇಲ್ಲದೆ ದೈಹಿಕವಾಗಿ ಕುಗ್ಗಿ ಹೋಗುತ್ತಾಳೆ. ತಾಯಿಯ ಹೆಸರು ವೇಲಾದೇವಿ. ಮಗಳ ಸ್ಥಿತಿಯನ್ನು ಕಂಡು ಆಕೆಗೆ ದುಃಖವಾಗುತ್ತದೆ, ಅತ್ಯಂತ ಚಿಂತೆಯಾಗುತ್ತದೆ. ಮನಸ್ಸು ತಾಳಲಾರದೆ ನೋಡು ನೋಡು ಎಂದು ಜೋರಾಗಿ ಕೂಗುತ್ತಾಳೆ. ತನಗೆ ಅರಿವಿಲ್ಲದಂತೆಯೇ ಉಮಾ ಎಂದು ಕರೆಯುತ್ತಾಳೆ. ಉಮಾ ಎಂಬುದು ಈಕೆಯ ಮತ್ತೊಂದು ಹೆಸರು. ಈಕೆಯ ತಪಸ್ಸನ್ನು ಕಂಡು ಮೂರು ಲೋಕಗಳು ಬೆಚ್ಚಿ ಬೀಳುತ್ತವೆ. ಮೂರು ಲೋಕದ ಎಲ್ಲ ಜನರು, ಋಷಿ ಮುನಿಗಳು, ಸಿದ್ಧರು, ಅಷ್ಟಕ್ಕೆ ಸಾಮಾನ್ಯ ಜನರು ಇವಳನ್ನು ಹೊಗಳುತ್ತಾರೆ. ಕೊನೆಗೆ ನಿಜ ಸ್ಥಿತಿಯಂತೆ ತಿಳಿದ ಬ್ರಹ್ಮನು ಸ್ವತಃ ಆಕಾಶವಾಣಿಯಿಂದ ದೇವಿ ಎಂದು ಕರೆಯುತ್ತಾನೆ. ಈಕೆಯನ್ನು ಕುರಿತು ಬ್ರಹ್ಮನು ಇಲ್ಲಿಯವರೆಗೂ ಈ ಮೂರು ಲೋಕದಲ್ಲಿ ಯಾರೂ ಇಂತಹ ಕಠಿಣ ತಪಸ್ಸನ್ನು ಮಾಡಿಲ್ಲ. ಸಕಲ ಪುಣ್ಯವೂ ನಿನಗೆ ಲಭಿಸುತ್ತದೆ. ಇಂತಹ ಅಪರೂಪದ ಘಟನೆಗೆ ನೀನೇ ಕಾರಣ ಎಂದು ಹೊಗಳುತ್ತಾನೆ. ಈ ತಪಸ್ಸಿನಿಂದ ಶಿವನು ನಿನ್ನ ಪತಿಯಾಗುತ್ತಾನೆ. ಅಷ್ಟೇ ಅಲ್ಲದೆ ನಿನ್ನ ಮನದಲ್ಲಿ ಇರುವ ಎಲ್ಲ ಆಸೆ ಆಕಾಂಕ್ಷೆಗಳು ಪೂರ್ಣಗೊಳ್ಳುತ್ತವೆ ಎಂದು ಹೇಳುತ್ತಾನೆ. ಇದನ್ನು ಒಪ್ಪುವ ಬ್ರಹ್ಮಚಾರಿಣಿ ತಪಸ್ಸನ್ನು ಪೂರ್ಣಗೊಳಿಸಿ ವಿಚಲಿತಳಾಗುತ್ತಾಳೆ. ಇದರ ಒಂದು ಮೂಲ ಸಂದೇಶವೆಂದರೆ, ಯಾರೇ ಆದರೂ ಇಂತಹ ಕಷ್ಟದ ಸಂದರ್ಭ ಬಂದರೂ ಮನಸ್ಸನ್ನು ಬದಲಿಸಬಾರದು. ಈಕೆಯ ಪೂಜೆ ಮಾಡುವವರಿಗೆ ಇಷ್ಟಪಟ್ಟು ಪತಿಯು ದೊರೆಯುತ್ತಾನೆ, ಮಾತ್ರವಲ್ಲದೆ ಆಕೆಯ ಆತ್ಮಶಕ್ತಿಯು ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಎಲ್ಲರೂ ನಾಳೆಯ ದಿನ ನಾವು ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡಿಕೊಂಡು ಬ್ರಹ್ಮಚಾರಿಣಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದುರ್ಗಾದೇವಿಯ ಎರಡನೇ ಅವತಾರ ಬ್ರಹ್ಮಚಾರಿಣಿಯ ರೂಪ ಕೂಡ ಆಗಿದೆ. ಹಾಗಾಗಿ ಎಲ್ಲರೂ ನಾಳೆ ದಿನ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.